ಅದಕ್ಕೆ ದು ಬೇಡ ಇವ್ರು ಮಾತಾಡೋಣ ತುಂಬಾ ಫಸ್ಟ್ ಇಂದ ಇವ್ರು ಕಲೆಯಲ್ಲಿ ಏನು ಅಂದರೆ ಸ್ಟ್ರಾಂಗ್ ಕಂಟೆಂಟ್ ಇದೆ ನೀವು ಮಾಡಿದ್ರೆ ಮಾತ್ರ ಮುಗಿಸಿ ಅದರ ಇಟ್ಕೊಂಡ್ಬಿಟ್ಟಿದ್ರೆ ನಾನು ಆ್ಯಕ್ಚುಲಿ ಆರ್ ತಿಂಗಳಿಂದ ಇವರು ಆಕ್ಚುಲಿ ಸಿನಿಮಾ ಮುಗಿಸಿ ನನಗೆ ವೇಟ್ ಮಾಡ್ತಿದ್ದಾರೆ ನಾನು ಬಿಟ್ಟು ಬಿಟ್ಟು ಓಡಾಡಿದ್ರೆ ನಾನು ಇರ್ಲಿಲ್ಲ ನಾನು ನನ್ನ ಲೋಕ ಸೇರ್ಕೊಂಡಿದ್ದೀನಿ ನನ್ನ ಜಾಗದಲ್ಲಿ ಇದ್ದೀನಿ ನನ್ನ ನನ್ನ ಲೋಕದಲ್ಲಿ ಇದ್ದೀನಿ ಪ್ರೇಮ್ ಲೋಕದಲ್ಲಿ ಇದ್ದೀನಿ ನಾನು ಎಲ್ಲೂ ಹೋಗ್ತಾ ಇಲ್ಲ ನೀನು ಬಟ್ ಇವರು ತುಂಬ ಒಳ್ಳೆ ಮನುಷ್ಯ ಅದಷ್ಟು ಬೇಸಿಕಲಾಗಿ ಅದು ಪ್ಲಸ್ ಅವರ ಕಂಟೆಂಟ್ ವ್ಯವಸ್ಥೆ ಮಾಡೋದು ಕೂಡ ಒಳ್ಳೆಯ ವಿಷಯ ಆಮೇಲೆ ಅವ್ರು ಹೇಳೋ ರೀತಿ ಹೇಗೆ ಅಂದರೆ ಇದು ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ನೀವೇ ಹೇಳಬೇಕು ನೀವೇ ಬಂದು ಮಾಡಬೇಕು ಅಂತ ಹೇಳಿದಾಗ ಸರಿ ಅವ್ರು ಕಲ್ಸ್ಕೊಳ್ಳೋದು ಮುಖ್ಯ ಅಲ್ಲ ಕಣಿಸಿದ ಜೊತೆ ನಾವಿಟ್ಟರೆ ಅವ್ರಿಗೆ ಎಲ್ಪ್ ಆಗಿದ್ದರೆ ಆಗಲಿ ಒಳ್ಳೇದಾದರೆ ಒಳ್ಳೆ ವಿಷಯ ಹೇಳ್ತಾ ಇದೀವಿ ನಾವು ಅಂದ್ರೆ ಅದಕ್ಕೆ ಒಳ್ಳೆಯದ ಮನೆಲ್ಲ ಹೊಸಗಳು ಬಿಸ್ಕೋಟ್ ನಾವು ಅವ್ರ ಜೊತೆ ನಾವು ಒಂದು ನಮ್ಮಿಂದ ಏನಾದರೂ ಒಂದು ಅವ್ರಿಗೊಂದು ಅಷ್ಟು ಸಪೋರ್ಟ್ ಸಿಕ್ಕರೆ ಸಾಕು ನಮ್ದು ಆ್ಯಪಿ ಅಲ್ವಾ ಅದಕ್ಕೆ ನಾನು ಎಂಟ್ರಾಗಿರೋದು ಅಷ್ಟೇ ನಾನು ಮುಳುಗೋಗಿದ್ದೀನಿ ಪ್ರೇಮದಲ್ಲಿ ಆಯ್ತು ಒಂದು ಇಪ್ಪತ್ತೈದು ಆಡು ರೆಡಿಂಗ್ ಆಗೋಗುತ್ತೆ ಆ್ಯಕ್ಚುಲಾಗಿ ಇನ್ನು ಅಂಗಡಿ ಹಿಂಗೀರೇನು ವೈಲೆನ್ಸ್ ಫಿಕ್ಸ್ ಮಾಡೋದು ಅಲ್ಲಿ ಹೋಗಬೇಕಂದ್ರೆ ಒಂದು ಡಿಸ್ಕಶಲ್ಲಿ ಕೂತಿದ್ದೀವಿ ಅಲ್ಲಿ ಬಂದು ಅಡಿಗೆ ಮುಳುಗೋಗಿರುತ್ತೆ ಮೇನ್ ಮೂವಂತೂ ಬರ್ತಾರೆ ಸ್ಟಾರ್ಟ್ ಸಿನಿಮಾ ಮನೋರಂಜನ್ಗೂ ನಾನು ಮೇಜರ್ ಪಾತ್ರ ಮಾಡ್ತಾ ಇರ್ತೇನೆ ಹೀರೋ ಇನ್ನೂ ಫಿಕ್ಸ್ ಆಗಿಲ್ಲ ಇನ್ನೊಂದು ಪಾತ್ರಗಳೆಲ್ಲ ಫಿಕ್ಸ್ ಮಾಡಿ ಸರ್ ಒಂದು ಹತ್ತಿರ ಒಂದು ನಲವತ್ತೈವತ್ತು ಸೈಟ್ ಬರುತ್ತೆ ಸಿಕ್ಕಾಪಟ್ಟೆ ಖರ್ಚು ಅಂತೂ ಇರುತ್ತೆ ಕಡಿಮೆ ಸೆಟ್ ಅಂತೂ ಅಲ್ಲ ಸಿನಿಮಾಗೆ ಅದು ಅದ್ರ ಅರ್ಧದ ಬಂದಾಗ ವೇದಿಕೆ ಬಂದಾಗ ದೊಡ್ಡದಾಗಿ ಮಾತಾಡೋದು ಇಲ್ಲಿ ಅರ್ಧ ಹೋಗುತ್ತೆ ವಿಷಯ ವಿಷ ಬೇಕು ಮಾತಾಡ್ತೇನೆ ಬಂದು ಹೋಗ್ತಾನೆ